ಹಾಯ್ ಎವ್ರಿವಾನ್, ನಾವಿವತ್ತು ಫ್ಯಾಮಿಲಿ ಎಲ್ಲ ಒನ್ ಡೇ ಟ್ರಿಪ್ ಬಂದಿದ್ದೀವಿ. ಈ ಟ್ರಿಪ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಮತ್ತು ಈ ಟ್ರಿಪ್ನ ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಹುಬ್ಬಳ್ಳಿ ಹತ್ರ ಇರೋ ಉತ್ಸವ್ ರಾಕ್ ಗಾರ್ಡನ್ಗೆ ಒನ್ ಡೇ ಟ್ರಿಪ್ ಬಂದಿದ್ದೀವಿ. ಟಿಕೆಟ್ ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಇಲ್ಲಿಗೆ ಬರುವಷ್ಟರಲ್ಲಿ ಒಂಬತ್ತುವರೆ ಆಯಿತು. ಬಂದ ತಕ್ಷಣ ಎಲ್ಲರೂ ಕೂಡ ಟಿಕೆಟ್ ಇಸ್ಕೊಂಡು ಕೈಗೆ ಟ್ಯಾಗ್ ಹಾಕ್ಕೊಂಡು ಹೊರಗಡೆ ಒಳಗಡೆ ಎಂಟ್ರಿ ಆದ್ವಿ. ಒಳಗಡೆ ಹೋದ ತಕ್ಷಣ ಈ ಥರ ಎಂಟ್ರಿಗೇ ಒಂದು ಕೊಳ ಇದೆ. ಇದು ನೋಡೋದಕ್ಕೆ ತುಂಬಾ ಅಮೇಝಿಂಗಾಗಿ ಕಾಣಿಸ್ತಾ ಇದೆ. ಈ ಕೊಳ ನೋಡಿದ ತಕ್ಷಣವೇ ನಾವು ಯಾವುದೋ ಒಂದು ಪ್ಲೇಸಿಗೆ ಬಂದಿದ್ದೀವಿ, ಒಂದು ಫಾರೆಸ್ಟಲ್ಲಿ ಇದ್ದೀವಿ ಅನ್ನೋ ಫೀಲ್ ಆಗ್ತಾಯಿತ್ತು ನಮಗೆ. ಅಷ್ಟು ಚೆನ್ನಾಗಿ ಇತ್ತು. ಆಮೇಲೆ ಇಲ್ಲಿ ಸ್ಟ್ಯಾಚುಗಳು ಕೂಡ ತುಂಬ ಚೆನ್ನಾಗಿ ಅಟ್ರ್ಯಾಕ್ಟಿವ್ ಆಗಿದ್ವು. ಖುಷಿಯಿಂದ ಮುಂದೆ ಬಂದ್ವಿ. ಅಲ್ಲಿ ಏನಿದೆ ಅಂತ ನೋಡ್ತಾ ಇದ್ದರೆ ನೋಡಿ, ಈ ಥರ ಆರತಿ ತಟ್ಟೆನ ಇಟ್ಕೊಂಡು ನಮ್ಮನ್ನು welcome ಮಾಡೋದಕ್ಕೆ ಎರಡು ಸ್ಟ್ಯಾಚು ಇದ್ವು. ಅದನ್ನು ನೋಡಿ ನಮಗೂ ತುಂಬಾ ಖುಷಿ ಆಯಿತು. ಹಾಗೆಯೇ ಇಲ್ಲಿ ಇರ್ತಕ್ಕಂಥ ವರ್ಕರ್ಸು ನಮ್ಮನ್ನೆಲ್ಲ ಕರೆದ್ಬಿಟ್ಟು ಈ ಥರ ನಮಗೆ ಕಿರೀಟಗಳನ್ನು ಹಾಕಿಸ್ತಾಯಿದ್ರು. ಈ ಕಿರೀಟಗಳನ್ನ ಹಾಕ್ಕೊಂಡು ನಾವೆಲ್ಲರೂ ಫೋಟೋ ತೆಗೆಸ್ಕೊಂಡು ತುಂಬಾ ಖುಷಿಯಿಂದ ಒಬ್ರಿಗೊಬ್ಬರು ಎಕ್ಸ್ಚೇಂಜ್ ಮಾಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ಇವರು ಜೋಡಿ ಜೋಡಿಗಳನ್ನ ಕೂರಿಸಿ ಈ ಥರ ಕಿರೀಟಗಳನ್ನ ಹಾಕಿ ಅವರಿಗೆ ಅರಿಶಿಣ ಕುಂಕುಮ ಎಲ್ಲವನ್ನು ಕೊಟ್ಟು ಈ ಥರ ಆರತಿ ಮಾಡ್ತಾಯಿದ್ರು. ಇದು ಏನೋ ಒಂಥರ ಸ್ಪೆಷಲ್ ಇನ್ವೈಟ್ ಅಂತಲೇ ನಮಗೆ ಅನ್ನಿಸ್ತು. ನಾವು ಕೂಡ ಖುಷಿಯಿಂದ ಈ ಥರ ಆರತಿ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟು ಮುಂದೆ ಏನಿದೆ ಅಂತ ನೋಡಲಿಕ್ಕೆ ಹೊರಟ್ವಿ. ಅಲ್ಲಿ ಹೋಗ್ತಾ ಇದ್ದಾಗೇ ಒಂದು ದೊಡ್ಡ ಕೊಳ ಕಾಣಿಸ್ತು ನಮಗೆ. ಅದು ಆ ಆ ಕಡೆ ಈ ಕಡೆ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಮರಗಳಿದ್ದಾವೆ ಮತ್ತು ಹಿಂದೆ ಮನೆಗಳ ಥರ ಮಾಡಿದ್ದಾರೆ. ಇದು ತುಂಬಾ ಒಳ್ಳೆ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ತಾ ಇದೆ ಅನ್ನೋ ಫೀಲ್ ಇತ್ತು. ಹಾಗೆಯೇ ನಾವು ಫಸ್ಟಿಗೆ ಬಂದ ತಕ್ಷಣ ಕ್ಯಾಂಟೀನಿಗೆ ಬಂದ್ವಿ. ಕ್ಯಾಂಟೀನ್ ಹೊರಗಡೆ ಈ ಥರ ಸ್ಟ್ಯಾಚುಗಳೆಲ್ಲ ಇದ್ವು. ನಾವು ಯಾರೋ ಊಟಕ್ಕೇ ಕುಳಿತಿದ್ದಾರೆ, ಯಾರೋ ತಿಂಡಿಗೇ ಕುಳಿತಿದ್ದಾರೆ ಅಂತ ಅಂದ್ಕೊಂಡ್ವಿ. ಹತ್ತಿರ ಬಂದು ನೋಡಿದಾಗ ನಮಗೆ ಗೊತ್ತಾಯಿತು ಇವೆಲ್ಲ ಸ್ಟ್ಯಾಚುಗಳು ಅಂತೇಳಿ. ಆಮೇಲೆ ನಾವು ತಿಂಡಿ ಮಾಡಲಿಕ್ಕೆ ಕ್ಯಾಂಟೀನ್ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿರಿ, ಈ ಥರ ರಾಜ್ ಹೋಟೆಲ್ ಅಂತ ಹಾಕಿದ್ದಾರೆ. ಕ್ಯಾಂಟೀನು ಇಲ್ಲಿನೇ ಎಲ್ಲ ಊಟ ತಿಂಡಿ ಮತ್ತು ಸ್ನ್ಯಾಕ್ಸ್ ಎಲ್ಲ ಫೆಸಿಲಿಟಿನೂ ಕೂಡ ಸಿಗುತ್ತೆ. ಬಟ್ ಅದನ್ನು ನಾವು ಊಟ ತಿಂಡಿಗೆ ಅಂದ್ರೇ ಬೇರೆ ಟಿಕೆಟ್ ಇರುತ್ತೆ. ಮತ್ತು ಏನಿಲ್ಲ, ಬರೀ ವಿಸಿಟ್ ಅಷ್ಟೇ ಅಂದರೆ ಅದಕ್ಕೇ ಬೇರೆ ಟಿಕೆಟ್ ಇರುತ್ತೆ. ನಮಗೆ ತಿಂಡಿ ಇಡ್ಲಿ ಮತ್ತು ದೋಸೆ ಏನು ಬೇಕಾದರೂ ತಿನ್ಬೋದು. ನಮಗೆ ಇಷ್ಟ ಆಗಿರೋದನ್ನು ಹಾಕಿಸ್ಕೊಂಡು. ಈ ಕ್ಯಾಂಟೀನಲ್ಲಿ ಎಷ್ಟು ಕ್ಲೀನ್ನೆಸ್ನ ಮೇಂಟೈನ್ ಮಾಡಿದ್ದಾರೆ ಅಂದರೆ ತುಂಬಾ ಕ್ಲೀನ್ನೆಸ್ ಇದೆ. ಹಾಗೆಯೇ ಯಾವುದೋ ಒಂದು ಹಳ್ಳಿ ಮನೆಗೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನಮಗೆ. ಚೇರ್ ಮತ್ತು ಟೇಬಲ್ ಮೇಲೆ ಒಳ್ಳೆ ಡಿಸೈನ್ನ ಮಾಡಿದರು. ಯಾವುದೋ ಒಂದು ಹಳ್ಳಿನಲ್ಲಿ ಕೂತ್ಕೊಂಡು ತಿಂಡಿ ಮಾಡ್ತಾ ಇದ್ದೀವೇನೋ ಅಂತ ಅನ್ನಿಸ್ತು. ನಾವು ಕೂಡ ನಮಗೆ ಬೇಕಾಗಿರುವಂತಹ ತಿಂಡಿನ ಮಾಡಿಕೊಂಡು ಮುಂದೆ ಹೋದ್ವಿ. ಹಾಗೆಯೇ ಇಲ್ಲಿ ಮಕ್ಕಳಿಗೆ ಏನಾದರೂ ಅಳ್ತಾ ಇದ್ದರೆ ಅವ್ರನ್ನ ಇಟ್ಕೊಳ್ಳೋದಕ್ಕೆ, ಮಲಗಿಸೋದಕ್ಕೆ ತೊಟ್ಲು ವ್ಯವಸ್ಥೆ ಕೂಡ ಇದೆ.
ಅದನ್ನೆಲ್ಲ ನೋಡಿಕೊಂಡು ಈ ಕ್ಯಾಂಟೀನಲ್ಲಿ ಅಡುಗೆ ಯಾವ ಥರ ಮಾಡ್ತಿದ್ದಾರೆ ಅಂತ ಎಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಆಮೇಲೆ ಎಲ್ಲರೂ ಹೇಳ್ತಾಯಿದ್ರು ಜೊತೆಗೆ ಬಂದವರು, ಇದು ಕ್ಯಾಂಟೀನಲ್ಲಿ ನೋಡಿ ಯಾವ ಥರ ಡಿಸೈನ್ ಮಾಡಿದ್ದಾರೆ, ಮುಂಚೆ ಹಳ್ಳಿ ಮನೆಗಳಲ್ಲಿ ಈ ಥರ ಕಂಬಗಳನ್ನ ಹಾಕಿಸ್ತಾಯಿದ್ರು ಅಂತೇಳಿ. ಅದನ್ನೆಲ್ಲ ನೋಡ್ಕೊಂಡು ಮುಂದೆ ಬಂದ್ವಿ. ಇದು ರಾಜಸ್ಥಾನಿ ಮ್ಯಾಜಿಕ್ ಅಂತೇಳಿ. ಇವಾಗೆಲ್ಲ ಜನವರಿ ಡಿಸೆಂಬರ್ ಆಗಿರೋದ್ರಿಂದ ಮಕ್ಕಳೆಲ್ಲ ಟೂರಿಸಮ್ಗೆ ಅಂತ ಬಂದಿದ್ದರು. ತುಂಬ ಜನ ಮಕ್ಕಳು ಇಲ್ಲಿ ನೋಡೋದಕ್ಕೂ ಬಂದಿದ್ದರು. ಅವರೆಲ್ಲರೂ ಕೂಡ ಈ ಮ್ಯಾಜಿಕ್ನ ನೋಡಿ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ತುಂಬ ಹೊತ್ತು ಇಲ್ಲೇ ಕೂತ್ಕೊಂಡು ಈ ಮ್ಯಾಜಿಕ್ನ ನೋಡಿ ಎಂಜಾಯ್ ಮಾಡಿದ್ವಿ. ಅವರು ಕೂಡ ತುಂಬ ಚೆನ್ನಾಗಿ ಮ್ಯಾಜಿಕ್ನ ಮಾಡಿದರು. ನೆಕ್ಸ್ಟು ಮುಂದೆ ಹೋದ್ವಿ. ಈ ಥರ ಸ್ಟ್ಯಾಚುಗಳೆಲ್ಲ ನಮಗೆ ನೋಡೋದಕ್ಕೆ ತುಂಬಾ ಖುಷಿ ಕೊಡ್ತಾಯಿತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಪ್ರತಿಯೊಂದು ಸ್ಟ್ಯಾಚು ಕೂಡ ಒಂದೊಂದು ಸಂದೇಶನ ನಮಗೆ ತಿಳಿಸ್ತಾ ಇತ್ತು. ಇವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟ್ಯಾಚುಗಳು. ಅವರು ಯಾವ ಯಾವ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ, ಯಾವ ಯಾವ ಪಾತ್ರಗಳನ್ನು ಮಾಡಿದ್ದಾರೆ, ಆ ಎಲ್ಲ ಸ್ಟ್ಯಾಚುಗಳನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಇವು ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಯೋಗ ಅಭ್ಯಾಸ ಮಾಡ್ತಾಯಿದ್ರು, ಯೋಗ ಮಾಡ್ತಾಯಿದ್ರು ಡೈಲಿ. ಆ ಯೋಗಗಳ ಪ್ರತಿಯೊಂದು ಯೋಗ ಭಂಗಿಗಳ ಸ್ಟ್ಯಾಚುಗಳನ್ನು ಇಲ್ಲಿ ಮಾಡಲಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಕಠಿಣವಾದ ಯೋಗ ಅಭ್ಯಾಸನ ಮಾಡ್ತಾಯಿದ್ರು ಅಂತ ನಮಗೆ ಈ ಸ್ಟ್ಯಾಚುಗಳನ್ನು ನೋಡೋದ್ರಿಂದ ಗೊತ್ತಾಗುತ್ತೆ. ನೋಡಿ, ಇವೆಲ್ಲವೂ ಕೂಡ ರಾಜ್ಕುಮಾರ್ ಅವರು ಅಭಿನಯಿಸಿರುವಂತಹ ಚಿತ್ರಗಳ ಸ್ಟ್ಯಾಚುಗಳು. ಹಾಗೆಯೇ ಮುಂದೆ ಬಂದ್ವಿ. ಕಲೆ ಕೇವಲ ಸೌಂದರ್ಯ ಪ್ರಜ್ಞೆಯಾಗದೆ ಸಾಮಾಜಿಕ ಚಿಂತನೆ ಆಗಬೇಕು ಅಂತ ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ. ಅದು ನೂರಕ್ಕೆ ನೂರು ಸತ್ಯ. ಈ ಉತ್ಸವ್ ರಾಕ್ ಗಾರ್ಡನ್ನ ನಿರ್ಮಾಣ ಮಾಡಿರುವಂತಹ ಫೋಟೋಗಳನ್ನು ಕೂಡ ಹಾಕಿದ್ದಾರೆ. ಹಾಗೆಯೇ ಅದನ್ನು ನೋಡಿಕೊಂಡು ಮುಂದೆ ಬಂದ್ವಿ. ಇಲ್ಲಿ ದೊಡ್ಡದಾಗಿರುವಂತಹ ಆಲದ ಮರವನ್ನು ಕೆತ್ ನಿರ್ಮಾಣ ಮಾಡಿದ್ದಾರೆ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನೋಡಿ, ಪ್ರತಿಯೊಂದು ರಂಬೆ ಕೊಂಬೆಗಳು ಬೇರುಗಳು ಎಲ್ಲಿ ಬಂದು ನೆಲದಾಳಕ್ಕೆ ಇಳ್ಕೊಂಡಿದ್ದಾವೆ, ಅದರಲ್ಲಿ ಯಾವ ಥರ ಕಾಣಿಸ್ತಾ ಇದೆ, ಅದನ್ನು ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಆರ್ಟ್ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಇದು ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ನಾವಂತೂ ನೋಡಿ ತುಂಬಾ ಖುಷಿ ಪಟ್ವಿ. ಹಾಗೆಯೇ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ಮಕ್ಕಳು ನೀರು ಸಿಕ್ಕರೆ ಯಾವ ಥರ ಎಲ್ಲ ಎಂಜಾಯ್ ಮಾಡಿ ಆಟ ಆಡ್ತಾರೆ ಅನ್ನೋದನ್ನು ಈ ಕಲೆಯ ಮೂಲಕ ನಮಗೆ ತೋರಿಸಿದ್ದಾರೆ. ನೋಡಿ, ಪ್ರತಿಯೊಂದು ಮಗುನೂ ಮಲಗಿರೋದು, ಎದ್ದಿರೋದು, ಈ ಥರ ಎಲ್ಲ ನೀರಲ್ಲಿ ಆಟ ಆಡ್ತಾ ಇರ್ತಕ್ಕಂಥ ಸ್ಟ್ಯಾಚುಗಳನ್ನು ಮಾಡಿ ಈ ಥರ ಕಾರಂಜಿ ಥರ ಮಾಡಿದ್ದಾರೆ. ಇದನ್ನು ಕೂಡ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಕೂಡ ಇದನ್ನು ನೋಡಿಕೊಂಡು ಮತ್ತೆ ಮುಂದೆ ಹೋದ್ವಿ. ತುಂಬ ಅಂದರೆ ತುಂಬಾ ಹೇಳೋದಿದೆ ಈ ಸ್ಟ್ಯಾಚುಗಳ ಬಗ್ಗೆ. ನೋಡಿ, ಪ್ರತಿಯೊಂದು ಮೂಮೆಂಟ್ಸ್, ಒಂದು ಆಫೀಸ್ ಹೇಗಿರುತ್ತೆ, ಅಲ್ಲಿ ಯಾವ ಥರ ಕೆಲಸ ಮಾಡ್ತಾರೆ, ಮತ್ತು ಒಂದು ಕಲಾ ಮಾ ಕಲೆಗಳನ್ನು ಕಲಿಸಿಕೊಡ್ತಕ್ಕಂಥ, ಡ್ರಾಮಾಗಳನ್ನು ಕಲಿಸಿಕೊಡ್ತಕ್ಕಂಥ ಆಫೀಸ್ ಹೇಗಿರುತ್ತೆ. ಆಮೇಲೆ ಮುಂದೆ ಬಂದರೆ ಇವೆಲ್ಲ ಹೀಗೆ ಇವಾಗ ಇರ್ತಕ್ಕಂಥ ಕಲೆಗಳು, ಅವನ್ನು ಕೂಡ ಚೆನ್ನಾಗಿ ನಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಪ್ರತಿಯೊಂದು ಕೂಡ ಒಂದೊಂದು ಥರ ಡಿಫ್ರೆಂಟ್ ಆಗಿದ್ವು. ಇವು ನೋಡಿ ನವಗ್ರಹಗಳು, ಸೂರ್ಯನ ಸುತ್ತ ನವಗ್ರಹಗಳನ್ನು ಕೂಡ ನಮಗೆ ತೋರಿಸಿದ್ದಾರೆ ಈ ಕಲೆ ಮೂಲಕ. ಪ್ರತಿಯೊಂದು ಇವು ಎಲ್ಲ ಹೇಳೋದಕ್ಕೆ ಆಗೋದಿಲ್ಲ ರೀ, ಅಷ್ಟು ಚೆನ್ನಾಗೇ ನಿರ್ಮಾಣ ಮಾಡಿದ್ದಾರೆ. ನಮಗಂತೂ ಇದನ್ನು ನೋಡಿ ತುಂಬಾ ಖುಷಿ ಆಯಿತು. ಯಾವ ಥರ ಇದು ಒಂದು ಮದುವೆ ಮನೆ, ಮದುವೆ ಮನೆಗೆ ಎಲ್ಲ ಫ್ಯಾಮಿಲಿ ಸಮೇತ ಬಂದು ಫೋಟೋ ತೆಗೆಸ್ಕೊಳ್ತಾ ಇರೋದು. ಈ ವಿಡಿಯೋ ಹಿಡ್ಕೊಂಡಿರೋದು ಕೂಡ ಸ್ಟ್ಯಾಚು ಮತ್ತು ಫೋಟೋಗ್ರಾಫರ್ ಕೂಡ ಇದ್ದಾರೆ. ಒಂದು ಕಲ್ಯಾಣ ಮಂಟಪ ಹೇಗಿರುತ್ತೆ ಅನ್ನೋ ಕಲ್ಪನೆನ ಮಾಡಿ ಇಟ್ಕೊಂಡು ಇದನ್ನು ಕಲೆ ಮಾ ಸ್ಟ್ಯಾಚುಗಳನ್ನೆಲ್ಲ ಮಾಡಿದ್ದಾರೆ ನೋಡಿ. ಇದು ಫುಲ್ಲು ಕಲ್ಯಾಣ ಮಂಟಪ. ಅದರಲ್ಲಿ ವಧುವರರ ಜೊತೆಗೆ ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಇರೋ ಥರ ಮಾಡಿದ್ದಾರೆ. ಇದು ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆ ನೋಡಿ. ಯಾವುದೋ ಒಂದು ಕಲ್ಯಾಣ ಮಂಟಪಕ್ಕೆ ಮದುವೆಗೇ ಬಂದಿದ್ದೀವೇನೋ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿಂದ ಮತ್ತೆ ಮುಂದೆ ಏನಿದೆ ಅಂತ ನೋಡಲಿಕ್ಕೆ ಬಂದ್ವಿ. ಈ ಥರ ಸ್ಟ್ಯಾಚುಗಳು ಎಲ್ಲ ಗ್ಲಾಸಲ್ಲಿ ಮಾಡಿದ್ದಾರೆ. ಇದು ಇವಾಗಿನ ಅಂದರೆ ರೀಸೆಂಟಾಗಿ ಇರ್ತಕ್ಕಂಥ ಸ್ಟ್ಯಾಚುಗಳು. ಹಾಗೆಯೇ ನೋಡಿ, ಇದು ಒಂದು ಆಫೀಸು. ಅಲ್ಲಿ ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಸ್ಟ್ಯಾಚು ರೂಪದಲ್ಲಿ ತೋರಿಸಿದ್ದಾರೆ. ಈ ಥರ ಒಂದು ಬಾಗಿಲು ಇದೆ. ಇಲ್ಲೆಲ್ಲರೂ ಕೂಡ ನಾವು ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ. ಈ ಬಾಗಿಲುಗಳು ಹಿಂದಿನ ಕಾಲದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತಾ ಇದ್ವು ಅಂತ ಹೇಳ್ತಾ ಇದ್ರು. ನಾವು ಕೂಡ ಈ ಥರ ಡಿಸೈನ್ನ ನೋಡಲಿ ನೋಡೋದಿಲ್ಲ ಅಂತ ಅಂದ್ಕೊಂಡಿರ್ತೀನಿ. ಇಲ್ಲಿ ಮಾತ್ರ ಹಿಂದೆ ಎಲ್ಲ ಯಾವ ಥರ ಡಿಸೈನ್ಸ್ನ ಯೂಸ್ ಮಾಡ್ತಿದ್ರು ಅಂತ ಅದನ್ನೆಲ್ಲ ನಮಗೆ ತೋರಿಸಿದ್ದಾರೆ. ಇದು ಪುರೋಹಿತರ ಮನೆ. ಪುರೋಹಿತರ ಮನೆಯಲ್ಲಿ ಹೇಗಿರುತ್ತೆ ಅಂತ ಒಂದು ಮನೆಯೇ ಮಾಡಿಬಿಟ್ಟು ತೋರಿಸಿದ್ದಾರೆ. ಪ್ರತಿಯೊಂದು ಕೂಡ ಮನೆ ತೋರಿಸಿ ನಮಗೆ ಅದರಲ್ಲಿ ಈ ಥರ ಸ್ಟ್ಯಾಚುಗಳು ಒಳಕಲ್ಲಲ್ಲಿ ಕುಟ್ತಾ ಇರೋದು, ಇಬ್ಬರು ಹೆಣ್ಮಕ್ಳು ಸೇಮ್ ಅವರೇ ನಿಂತ್ಕೊಂಡು ಈ ಕೆಲಸ ಮಾಡ್ತಿದ್ದಾರೇನೋ ಅಂತ ಅನಿಸುತ್ತೆ. ಇದು ಬೀಸ್ತಾ ಇರೋದು. ಹಳ್ಳಿಗಳಲ್ಲಿ ಮುಂಚೆ ಯಾವ ಥರ ಮನೆಗಳು ಇರ್ತಾ ಇದ್ವು, ಅಲ್ಲಿ ಯಾವ ಥರ ಕೆಲಸಗಳನ್ನು ಮಾಡ್ತಾಯಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಇದು ಕೂಡ ಒಂದು ಮನೆ. ಆ ಮನೆ ಅಕ್ಕ ಸ ಇದು ಜ್ಯೋತಿಷ್ಯ ಕೇಳೋದಕ್ಕೆ ಬಂದಿದ್ದಾರೆ ಇಲ್ಲಿ ಮಗುನ ಕರ್ಕೊಂಡು. ಬಾಗಿಲಲ್ಲಿ ಈ ಥರ ಹೆಣ್ಮಗು ನಿಂತಿದೆ. ಆ ನಂತರದಲ್ಲಿ ಇದು ದಟ್ಟಗಳನ್ನು ಹೊಲಿತಾ ಇರೋ ಮನೆ. ಹಗ್ಗವನ್ನು ಮುಂಚೆ ಎಲ್ಲ ಹಗ್ಗ ಈ ಥರ ಕೈಯಲ್ಲಿ ಮಾಡ್ತಾಯಿದ್ರು, ಅದನ್ನು ಕೂಡ ನಮಗೆ ತೋರಿಸಿದ್ದಾರೆ. ಇದು ಈಗಿನ ಮಕ್ಕಳಿಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಈ ಸ್ಟ್ಯಾಚುಗಳನ್ನು ನೋಡೋದ್ರಿಂದ ಅರ್ಥ ಮಾಡ್ಕೋಬೋದು. ಇದು ಅಕ್ಕಸಾಲಿಗರ ಮನೆ, ಚಿನ್ನವನ್ನು ಮಾಡ್ತಾ ಇದ್ದಾರೆ. ಆ ನಂತರದಲ್ಲಿ ಇವನ್ನೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ಇದು ನೋಡಿ ಸ್ಟೇರ್ ಕೇಸ್ ಥರ ಕೂಡ ಮಾಡಿದ್ದಾರೆ. ಮೇಲೆ ಹತ್ಕೊಂಡು ಮಹಡಿ ಮನೆ ಇದೆ. ಆ ಮನೆ ಮೇಲೆ ಈ ಥರ ಎರಡು ಸ್ಟ್ಯಾಚುಗಳಿದ್ದಾವೆ.
ನೋಡಿ, ಮಗುನ ಎತ್ಕೊಂಡು ಯಾವುದೋ ಹೆಣ್ಣು ಮಗು ನಿಂತಿದೆ ಅಂಥೇಳಿ. ಇದು ಆಮೇಲೆ ಒಂದು ಅಂಗಡಿ, ಇದು ನೋಡಿದರೆ ನಿಜವಾದ ಅಂಗಡಿ ಅಂತಲೇ ಅನಿಸುತ್ತೆ ರೀ. ಯಾಕೆ ಅಂದರೆ ಅದೇ ಥರನೇ ಮಾಡಿದ್ದಾರೆ. ಆಮೇಲೆ ಅಂಗಡಿಗೆ ಸಾಮಾನು ತೊಗೊಳೋದಕ್ಕೆ ಬಂದಿದ್ದಾರೆ, ಈ ಕಡೆ ಎಲ್ಲ ನಿಂತಿದ್ದಾರೆ ಅನಿಸುತ್ತೆ. ಅದರ ಮೇಲೆ ಕೂಡ ಈ ಥರ ಟಾಟಾ ಮಾಡಿಕೊಂಡು ಎರಡು ಸ್ಟ್ಯಾಚು ನಿಂತಿದ್ದಾವೆ. ಇದೆಲ್ಲ ರಿಯಾಲಿಟಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಅಂಗಡಿಯಲ್ಲಿ ಸಾಮಾನು ತೊಗೊಳಕ್ಕೆ ಬಂದಿರೋರು, ಪಕ್ಕದಲ್ಲಿ ಕೂತಿರುವವರು. ಆ ನಂತರದಲ್ಲಿ ಈ ಕಡೆ ಯಾವುದಿದೆ ನೋಡೋಣ ಬನ್ನಿ. ಮುಂಚೆ ಈ ಥರ ಹಳ್ಳಿಗಳಲ್ಲಿ ದನ ಕರುಗಳನ್ನು ಮನೆ ಒಳಗಡೆನೆ ಕಟ್ಕೋತಾ ಇದ್ದರು. ಈ ತಾಯಿ ಈ ಥರ ಹೊರಗಡೆನೆ ದನ ಕರುಗಳನ್ನು ಕಟ್ಕೊಂಡು ಏನೋ ಕೆಲಸ ಮಾಡ್ತಾ ಇರೋ ದೃಶ್ಯ. ಮತ್ತು ಬಟ್ಟೆಗಳು ಕೂಡ ಅದೇ ಥರ ಒಣಗಾಕಿದ್ದಾರೆ. ಅವ್ರು ಏನೋ ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ಅನಿಸುತ್ತೆ ನಮಗೆ ನೋಡಿದರೆ. ಇಲ್ಲಿ ನೋಡಿ ಶಾವಿಗೆ, ಮುಂಚೆ ಎಲ್ಲ ಶಾವಿಗೆ ಹೊಸಿತಾ ಇದ್ರ ಮಣೆ ಇಟ್ಕೊಂಡು ಕೆಳಗಡೆ ಹಿಡಿಯೋದಕ್ಕೆ ಒಬ್ಬರು ಕೂರ್ತಾಯಿದ್ರು. ಅದ್ರ ಪಕ್ಕದಲ್ಲಿ ನೋಡಿ ಈ ಥರ ಬಟ್ಟೆ ಕಟ್ಕೊಂಡು ಅವರು ಏನು ಮಾಡ್ತಿದ್ದಾರೆ ಅಂತ ಕೇಳಿದ್ವಿ. ಒಡ್ರಾಗಿ ಹಿಟ್ಟು ಮಾಡಬೇಕಾದ್ರೆ ಈ ಥರ ಬಟ್ಟೆನ ಕಟ್ಕೊಂಡು ಸೋಸ್ತಾ ಇದ್ರಂತೆ. ಆ ದೃಶ್ಯನೂ ಕೂಡ ಅವರು ಕೈಯಲ್ಲಿ ಹಿಂಗೆ ಅಂತ ಇರೋದು ಎಷ್ಟು ಚೆನ್ನಾಗಿ ನಿಜವಾದ ಮನುಷ್ಯರೇ ಕೂತಿದ್ದಾರೇನೋ ಅಂತ ಅನಿಸುತ್ತೆ. ಮಗು ಕೂಡ ಅಲ್ಲಿ ಆಟ ಆಡಿಕೊಂಡು ಹತ್ರಕ್ಕೆ ಬರ್ತಾ ಇರುವಂತಹ ದೃಶ್ಯ ಇವೆಲ್ಲ ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಮುಂದೆ ಬಂದ್ವಿ, ಏನಿದೆ ನೋಡೋಣ ಅಂತೇಳಿ. ನೋಡಿ ಇಲ್ಲಿ ಪಾತ್ರೆಗಳನ್ನು ತೊಳಿತಾ ಇದ್ದಾರೆ ಹೊರಗಡೆ ಇಟ್ಕೊಂಡು. ನಾಯಿ ಮರಿಗಳ ಜೊತೆಯಲ್ಲಿ ಈ ಗೂಡಲ್ಲಿ ವಾಸವಾಗಿರುವಂತಹ ದೃಶ್ಯ ಇವೆಲ್ಲವೂ ಕೂಡ ಕಣ್ಣ ಮುಂದೆ ಕಟ್ಟಿದ್ದಾವೆ. ನೋಡಿ ಈ ಥರ ಮಗು ಮತ್ತು ಜೋಕಾಲಿ ಆಟ ಆಡ್ತಕ್ಕಂಥ ದೃಶ್ಯ. ಇದನ್ನೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ಅಲ್ಲಿ ಏನಿರ್ಬೋದು ಅಂತ ಕ್ಯೂರಿಯಾಸಿಟಿ, ಯಾಕೆ ಅಂದರೆ ಈ ಥರ ಎಲ್ಲ ನೋಡಿದ ಮೇಲೆ ಇನ್ನೂ ಏನಾದರೂ ಸ್ಪೆಷಲಾಗಿ ನೋಡ್ಲಿಕ್ಕೆ ಸಿಗುತ್ತೇನೋ ಅಂತೇಳಿ ಹಾಗೆ ಅಂದ್ಕೊಂಡಾಗೇ ಬರ್ತಿದ್ದಾಗೇ ಇದು ಗೌಡರ ಮನೆ. ಹಳ್ಳಿನಲ್ಲಿ ಈಗ ಒಂದು ಹಳ್ಳಿ ಅಂತ ಇದ್ಮೇಲೆ ಗೌಡರ ಮನೆ ಕೂಡ ಇರಲೇಬೇಕಲ್ಲ, ಆ ಥರ ಈಗ ನಾವು ನೋಡ್ಕೊಂಬಂದಿದ್ದೆಲ್ಲ ಹಳ್ಳಿ ಮನೆಗಳು, ಅದರಲ್ಲಿ ಇದು ಗೌಡರ ಮನೆ ಅಂತೇಳಿ. ಈ ಥರ ಗೌಡರ ಮನೆಯ ಹೊರಗಡೆ ಗೌಡರು ಕೂತ್ಕೊಂಡಿದ್ದಾರೆ, ಅವರ ಅಕ್ಕಪಕ್ಕದಲ್ಲಿ ಸಹಾಯಕರಿದ್ದಾರೆ. ಅವರು ಗೌಡ್ರು ಹೇಳಿದ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಮತ್ತು ಮುಂಚೆ ಗೌಡ್ರ ಮನೆಯಲ್ಲಿ ಈ ಥರ ಮರದ ಪೆಟ್ಟಿಗೆಗಳು ಇರ್ತಾಯಿದ್ವು, ಅದನ್ನು ಕೂಡ ತೋರಿಸಿದ್ದಾರೆ. ಒಳಗಡೆ ಬಂದ್ವಿ, ಎಂಟ್ರಿಗೇ ಈ ಥರ ಹಸು ಕರುಗಳನ್ನು ಕಟ್ಟಿದ್ದಾರೆ, ಗೋದನೆ ಮಾಡಿದ್ದಾರೆ ದೊಡ್ಡದು, ಅದರಲ್ಲಿ ಹುಲ್ಲು ಹಾಕಿದ್ದಾರೆ. ಮತ್ತು ಒಬ್ಬ ಮನುಷ್ಯ ಹಸುಗಳಿಗೆ ಹುಲ್ಲು ಹಾಕೋದಕ್ಕೆ ಬಂದಿದ್ದಾರೆ. ಹಾಗೆಯೇ ಇದು ರೈಟ್ ಸೈಡಿಗಿದೆ, ಮಧ್ಯ ಈ ಥರ ರೋಡ್ ಥರ ಇದೆ, ಅದರ ಲೆಫ್ಟಿಗೆ ಈ ಥರ ಒಳಗಡೆ ಅಡುಗೆ ಮಾಡ್ತಿದ್ದಾರೋ, ಒಲೆ ಉರಿತಾ ಇದೆ ಏನೋ ಅಂತ ಅನಿಸುತ್ತೆ. ಮಗುಗೆ ಊಟ ಮಾಡಿಸ್ತಾ ಇರೋದು, ಈ ಥರ ಸೀರೆಗಳನ್ನೆಲ್ಲ ಸಾಲಾಗಿ ಹಾಕಿರೋದು.
ಮತ್ತು ತೊಟ್ಟಿಲ ಕೂಡ ಇದೆ. ತೊಟ್ಟಿಲಲ್ಲಿ ಮಗುನ ಮಲಗಿಸಿದ್ದಾರೆ. ಆ ದೃಶ್ಯನ ತೋರಿಸ್ತೀನಿ ನೋಡ್ರಿ ಇವಾಗ. ಇದರಲ್ಲಿ ಮಗು ಅಳ್ತಾ ಇರೋ ಶಬ್ದ ಕೂಡ ಕಾಣಿಸುತ್ತೆ ನಮಗೆ. ಆ ತೊಟ್ಟಿಲನ್ನು ತೂ ಇದರಲ್ಲಿ ಮಗುನ ಹಾಕ್ತಾ ಹಾಕೋದಕ್ಕೆ ಬಂದಿರತಕ್ಕಂಥ ಹೆಣ್ಮಗಳು. ನಿಜವಾಗ್ಲೂ ಇದು ನೋಡಿದರೆ ಗೌಡ್ರ ಮನೆಯೇನೋ ಅಂತ ಅನಿಸುತ್ತೆ. ಮಜ್ಜಿಗೆ ಕಡಿತಾ ಇರೋ ಹೆಣ್ಮಗಳು, ದೊಡ್ಡ ದೊಡ್ಡ ಮರದ ಪಿಟಾರಿಗಳು, ಈ ಥರ ಶರ್ಟ್ಗಳನ್ನ ಹಾಕಿರೋದು. ಇದು ನೋಡಿರಿ, ಬೆಕ್ಕು ಕೂಡ ಇದೆ. ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಪ್ರಿಪೇರ್ ಮಾಡಿದ್ದಾರೆ ಅಂದರೆ ಅದನ್ನು ಹೇಳಿದರೆ ಕಡಿಮೆ ಅಂತಲೇ ಅನಿಸುತ್ತೆ. ಇದನ್ನು ನೋಡಿದರೆ ಅಷ್ಟೇ ನಮಗೆ ಇದ್ರದ್ದು ಅನುಭವ ಆಗೋದು. ಇವುಗಳನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾದ ಆಕಳುಗಳು ಮತ್ತು ಎಮ್ಮೆ ದನ ಕರುಗಳೇನೋ ಅಂತ ನಮಗೆ ಫೀಲ್ ಆಗ್ತಾಯಿತ್ತು. ಈಗೆಲ್ಲ ಮಕ್ಕಳಿಗೆ ಇವೆಲ್ಲ ನೋ ಈ ದೃಶ್ಯನೆಲ್ಲ ನೋಡೋದಕ್ಕೆ ಸಿಗೋದೇ ಇಲ್ಲ. ಯಾಕೆಂದರೆ ಈ ಥರ ಎಲ್ಲ ಸಾಕೋದು ತುಂಬಾ ಕಡಿಮೆ. ಹಾಗೆಯೇ ಇದು ವಿಡಿಯೋ ಫುಲ್ಲು ತೋರಿಸ್ಲಿಕ್ಕಾಗಲ್ಲ, ಇದನ್ನು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.